ಪ್ರಿಯ ವಿದ್ಯಾರ್ಥಿಗಳೇ, ಈ ಒಂದು ಕಾರ್ಯಕ್ರಮ ಇಂದಿನ ವರ್ಷನೇ ನಡಿಬೇಕಾಗಿತ್ತು. ಕಾರಣಾಂತರಗಳಿಂದ ಅದು ಒಂದಿನ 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 ಒಂದು ವಾರ ಒಂದು ವಾರ ಅಂತೇಳಿ ಮುಂದಕ್ಕೆ ಬಂದ್ಬಿಟ್ಟು ಈ ದಿನ ಆ ಈ ಒಂದು ಆಸೆ ನೆರವೇರಿದೆ. ಈ ಆಸೆ ನೆರವೇರೋದಕ್ಕೆ ಮುಖ್ಯವಾದಂಥ ಕಾರಣ ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿರ್ತಕ್ಕಂಥ ಹಾಗೂ ಈಗ ಹಾಲಿ ನಿರ್ದೇಶಕರಾಗಿರ್ತಕ್ಕಂಥ ರಾಮಕೃಷ್ಣ ಸರ್ ಅಪ್ಪರದು ತುಂಬ ಇಲ್ಲಿ ಕೆಲಸ ಇದೆ. ಅವರು ಒತ್ತಡ ಹಾಕಿ ಒತ್ತಡ ಹಾಕಿ ಒತ್ತಡ ಹಾಕಿ ಇವತ್ತು ಇಲ್ಲಿಗೆ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡೋದಕ್ಕೆ ಬಂದಿದ್ದಾರೆ. ಅವರಿಗೆ ಹಾಗೂ ನಮ್ಮ ಶಾಲೆಯ ಮತ್ತೊಬ್ಬ ನಿರ್ದೇಶಕರಾಗಿರ್ತಕ್ಕಂಥ ಪ್ರಕಾಶ್ ಸರ್ ಅವರೇ, ಹಾಗೂ ಮಂಜುನಾಥ್ ಸರ್ ಅವರೇ ಮತ್ತು ಚನ್ನಪ್ಪ ಸರ್ ಅವರೇ, ಹಾಗೂ ಜನಶಕ್ತಿ ನ್ಯೂಸ್ನ ಎಲ್ಲ ಸಿಬ್ಬಂದಿ ವರ್ಗದವರೇ, ಹಾಗೂ ನನ್ನ ನೆಚ್ಚಿನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಈ ಕಾರ್ಯಕ್ರಮ ವಾರಕ್ಕೊಮ್ಮೆ ನಡೆದ್ರೆ ತಪ್ಪಾಗಬಾರ್ದು. ವಾರಕ್ಕೊಮ್ಮೆ ನಮಗೆ ಇಲಾಖೆ ಆದೇಶ ಹೇಳಿದೆ, ಪ್ರತಿ ವಾರಕ್ಕೊಮ್ಮೆ ಒಂದು ಕ್ವಿಝನ್ನು ಮಾಡಿ ಮಕ್ಕಳ ಹತ್ರ. ಕ್ವಿಝನ್ನು ಮಾಡಿದರೆ ಅವರಿಗೆ ನೆನಪಿನ ಶಕ್ತಿ ಮತ್ತು ಇಚ್ಛಾಶಕ್ತಿ ಮತ್ತು ಜ್ಞಾಪಕ ಶಕ್ತಿ ಎಲ್ಲವೂ ಇರ್ತವೆ. ವಾರಕ್ಕೊಂದು ಕ್ವಿಝ್ ಮಾಡಿ ಅವರ ಫಲಿತಾಂಶಕ್ಕೂ ಅನುಕೂಲ ಆಗ್ತದೆ ಅಂತೇಳಿ ಇಲಾಖೆ ನಮ್ಗೆ ಹೇಳ್ತದೆ. ಆ ಒಂದು ಕಾರ್ಯಕ್ರಮವನ್ನು ಇವತ್ತು ಜನಶಕ್ತಿ ನ್ಯೂಸ್ನವರು ನಮಗೆ ಇವತ್ತು ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಭಾಗವಹಿಸಿದಂಥ ಎಲ್ಲ ವಿದ್ಯಾರ್ಥಿಗಳು ಸಹ ಎಂಟು ಜನ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಅವರೆಲ್ಲ ತುಂಬ ಚೆನ್ನಾಗಿ ಉತ್ತರಗಳನ್ನು ಕೊಟ್ಟಿದ್ದಾರೆ ಅವರಿಗೆ. ಮತ್ತು ಈ ಕಾರ್ಯಕ್ರಮ ನಡೆಸ್ಕೊಡೋದಕ್ಕೆ ನಮಗೆ ತುಂಬ ಸಹಕಾರ ಮಾಡಿದಂತಹ ರಾಮಕೃಷ್ಣಪ್ಪ ಸರ್ ಅವರಿಗೆ ನಾವು ಇದುವರೆಗೂ ಎಷ್ಟೋ ಸಭೆಗೆ ಆಹ್ವಾನ ಮಾಡಿದ್ವಿ, ಯಾವತ್ತೂ ಈ ಥರ ಮಾತಾಡಿಲ್ಲ. ಆ ಹೇಳಿದಂಥ ಮಾತು ಹೆಂಗಿತ್ತು ಅಂತೇಳಿದ್ರೆ, ಹೋಲಿಕೆ ಮಾಡಿ ಹೇಳಿದಾಗ, ಒಂದು ಎರಡು ಮರಗಳ ಬಗ್ಗೆ ಹೋಲಿಕೆ ಮಾಡಿ ಹೇಳಿದಾಗ ಎಷ್ಟು ಆಳವಾಗಿತ್ತು, ಬಡ ಮಕ್ಕಳು ಏನಕ್ಕೆ ಓದಬೇಕು, ಯಾರು ಮುಂದುವರಿದ್ದಾರೆ ಅನ್ನೋದನ್ನ ಇವತ್ತು ನಿಜವಾಗ್ಲೂ ಮನ ಮುಟ್ಟುವಂತೆ ಮಾತಾಡಿದರು. ಇಷ್ಟು ಮಾತಾಡ್ತಾರೆ ಅಂತ ನಾವು ಅಂದ್ಕೊಂಡಿರ್ಲಿಲ್ಲ. ಖಂಡಿತ ಯಾವತ್ತೂ ಅವರು ಹಿಂಗೆ ಮೈಕ್ ಹಿಡ್ಕೊಂಡು ಮಾತಾಡಲ್ಲ. ನಾಟಕದ್ದೆಲ್ಲ ಮಾಡ್ತಾರೆ, ಏಕಪಾತ್ರ ಅಭಿನಯ ಅದೆಲ್ಲ ಮಾಡ್ತಾರೆ, ಅದು ಚೆನ್ನಾಗಿ ಮಾಡ್ತಾರೆ, ಅದಷ್ಟೇ ನಮಗೆ ಗೊತ್ತಿದ್ದು. ಹಿಂಗೆ ಮಾತಾಡ್ತಾರಂತ ಇವತ್ತೇ ಗೊತ್ತಾಗಿದ್ದು. ಅವ್ರಿಗಾಗಿ ನನ್ನ ವೈಯಕ್ತಿಕವಾಗಿ ನೋಡಿ, ನಾನು ಕುತ್ಕೊಂಡು ಅದನ್ನ ಹೇಳಲೇಬೇಕು ಅಂದ್ಕೊಂಡು ಬಂದಿದ್ದೀನಿ. ಹಾಗಾಗಿ ಅವರಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ಎಲ್ಲ ಶಿಕ್ಷಕರ ಪರವಾಗಿ, ನಿಮ್ಮ ಪರವಾಗಿ ಜೋರಾದ ಒಂದು ಚಪ್ಪಾಳೆ. ಎಲ್ಲ ಶಾಲೆಯ ಎಲ್ಲ ಸಹ ಶಿಕ್ಷಕರಿಗೆ ಇದನ್ನ ಅರ್ಪಣೆ ಮಾಡ್ತಾ ಇದ್ದೀನಿ. ಆಗ ಈ ದಿನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಮತ್ತು ನಾಲ್ಕನೇ ಸ್ಥಾನ ಪಡ್ಕೊಂಡಂತ ವಿದ್ಯಾರ್ಥಿಗಳಿಗೆ ಇದನ್ನ ಸಮ ಸಮರ್ಪಣೆ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಇದು ನನಗಾಗಿ ಅಲ್ಲ, ನಿಮ್ಗಾಗಿ ಬಂದಿರಂತ ಸನ್ಮಾನಗಳು. ನೀವು ಇವನ್ನ ಒಂದೊಂದೇ ಒಂದೊಂದೇ ತಗೊಂತ ಹೋಗ್ಬೇಕು. ಈಗ ಒಂದು ಒಂದು ಹಂತ, ಈ ಹಂತ, ನೆಕ್ಸ್ಟ್ ಹಂತ, ನೆಕ್ಸ್ಟ್ ಹಂತ, ಎಸ್ ಎಲ್ ಸಿಯಲ್ಲಿ ಉನ್ನತ ಹಂತವನ್ನ ಪಡೆದ್ಬಿಟ್ಟು ಉನ್ನತ ಶ್ರೇಣಿಯನ್ನ ತಗೊಂಡು ಈ ಶಾಲೆಗೆ ನೋಡಿ, ಇವರೆಲ್ಲ ಡೈರೆಕ್ಟ್ರು. ಇವರೆಲ್ಲ ಇಷ್ಟೆಲ್ಲ ಯಾಕೆ ಮಾಡ್ತಿದಾರೆ ಅಂದ್ರೆ ನಮ್ಮ ಮಕ್ಕಳು ಬಡ, ಅವ್ರು ಹೇಳಿದ್ರು, ಅವ್ರು ಮಾತಾಡ್ಬೇಕಾದ್ರೆ ಒಂದೊಂದು ಮಾತಿನಲ್ಲಿ ಎಷ್ಟು ಅರ್ಥ ಆಯ್ತು ಅಂದ್ರೆ ಅಷ್ಟು ಅರ್ಥ ಆಯ್ತು. ಅಂತ ದಾನಿಗಳಿಗೆ ನಾವು ಕೊಡಬೇಕಾಗಿರೋದು ಇಷ್ಟನೇ, ನಮ್ಮ ಫಲಿತಾಂಶ. ನಮ್ಮ ಫಲಿತಾಂಶವನ್ನ ಉತ್ತಮ ಪಡಿಸ್ಕೊಂಡು ಅತ್ಯುನ್ನತ ಸ್ಥಾನದಲ್ಲಿ ಪಾಸಾಗಿ ಈ ಶಾಲೆಗೆ, ಈ ಡೈರೆಕ್ಟರ್ಗಳಿಗೆ ಮತ್ತೆ ನಿಮ್ಮ ತಂದೆ ತಾಯಿಗಳಿಗೆ ಒಳ್ಳೆ ಹೆಸರನ್ನು ತಂದ್ಕೊಡ್ರಿ ಅಂತೇಳಿ ನಿಮ್ಮೆಲ್ಲರಿಗೂ ಇದನ್ನ ಸಮರ್ಪಣೆ ಮಾಡ್ತಾ ಇದ್ದೀನಿ. Thank you, ಧನ್ಯವಾದಗಳು. ಮತ್ತು ನನ್ನೆಲ್ಲ ಶಿಕ್ಷಕರಿಗೆ, ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳನ್ನ ತಯಾರು ಮಾಡಿ, ಮಕ್ಕಳ ಹೆಸರನ್ನು ಕೊಟ್ಟು ಅವ್ರನ್ನ ತಯಾರು ಮಾಡಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ಕೊಟ್ಟಿದ್ದಾರೆ. ಹಾಗೂ ನಿಮ್ಮೆಲ್ಲರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಎರಡು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಿಮ್ಮೆಲ್ರಿಗೂ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ರಿಗೂ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.